ಅಲ್ಲಿ ಮದುವೆಯ ಸಂಭ್ರಮ ಮನೆ ಮಾಡಿತ್ತು. ಬುಧವಾರ ನಡೆದ ಆ ಕುಟುಂಬದವರ ಮನೆಯಲ್ಲಿ ಎಲ್ಲರೂ ಸಡಗರದಿಂದ ಪಾಲ್ಗೊಂಡಿದ್ರು. ವಿಪರ್ಯಾಸವೇನೆಂದ್ರೆ ಅಂದು ಮದುವೆಯ ದಿಬ್ಬಣ ನೋಡಿದವರನ್ನ ಮರುದಿನ ಬೆಳಗಿನ ಜಾವ ಮಸಣವೇ ಬಾಬಾ ಎಂದು ಕೈಬೀಸಿ ಕರೆದಂತಿತ್ತು. ಮದುವೆ ಮರುದಿನವೇ ಕುಸಿದು ಬಿತ್ತು ಮನೆಯ ಗೋಡೆ. ದಿಕ್ಕಾಪಾಲಾಗಿ ಓಡಿದ್ರು ಮದುವೆಗೆ ಬಂದ ನೆಂಟರಿಷ್ಟರು. ಈ ಘಟನೆ ನಡೆದಿದ್ದು ತಾಲೂಕಿನ ಸಂತೆಗುಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾಂತಗಲ್ನ ಗೌಡರ ಕೊಪ್ಪದಲ್ಲಿ. ಕೇರಿಯ ಹಿರಿಯ ವ್ಯಕ್ತಿಯಾದ ತುಳಸು ದೇವುಗೌಡ ಅವರ ಮನೆಯ ಒಂದು ಭಾಗ ಬೆಳ್ಳಂಬೆಳಿಗ್ಗೆ ಕುಸಿದು ಬಿದ್ದಿದೆ. ಇದು ಇಡೀ ಕುಟುಂಬಕ್ಕೆ ದೊಡ್ಡ ಆಘಾತ ಉಂಟು ಮಾಡಿದೆ. ಮಾತೆ ಬಾರದ ಸ್ಥಿತಿಯಲ್ಲಿ ಆ ವೃದ್ಧ ದುಃಖ ದುಮ್ಮಾನಗಳನ್ನ ಅದುಮಿ ಹಿಡಿದು ಮುಂಜಾವು ಡಿಜಿಟಲ್ ಜೊತೆ ಪ್ರತಿಕ್ರಿಯೆ ನೀಡಿದ್ದು ಮನ ಕಲುಕುವಂತಿತ್ತು. ಒಂದೇ ಕುಟುಂಬವಾದ್ರೂ ಬೇರೆ ಬೇರೆ ಮನೆ ಮಾಡಿಕೊಂಡಿದ್ರು. ವೃದ್ಧ ತುಳಸುಗೌಡನ ಮನೆ ಗೋಡೆಗೆ ತಾಗಿಕೊಂಡು ಅವರ ಮೊಮ್ಮಗನ ಮನೆಯಿತ್ತು. ಬುಧವಾರ ಅಲ್ಲಿ ಮೊಮ್ಮಗನ ಮದುವೆ ಅತ್ಯಂತ ಸಂಭ್ರಮದಿಂದ ನಡೆದಿತ್ತು. ಆದ್ರೆ ಬೆಳಗಾಗುವಷ್ಟರಲ್ಲಿ ಅಜ್ಜನ ಮನೆಯ ಗೋಡೆ ಕುಸಿದು ಬಿದ್ದಿತ್ತು. ಮದುವೆಗೆ ಬಂದಿದ್ದ ಸುಮಾರು ಹದಿನೈದು ಮಂದಿ ನೆಂಟರು ಇವರ ಮನೆಯಲ್ಲಿ ರಾತ್ರಿ ತಂಗಿದ್ರು. ರಾತ್ರಿ ಈ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಮಣ್ಣಿನ ಗೋಡೆಯಾದ ಕಾರಣ ಮನೆಯ ಒಂದು ಭಾಗವೇ ಕುಸಿದು ಬಿದ್ದಿದೆ. ಅದೃಷ್ಟ ಹೇಗಿತ್ತೆಂದ್ರೆ ಯಾವೊಬ್ಬ ವ್ಯಕ್ತಿಗೂ ಪ್ರಾಣಕ್ಕೆ ಅಪಾಯವಾಗುವ ಸಂದರ್ಭ ಸೃಷ್ಟಿಯಾಗಿಲ್ಲ. ಇಡೀ ಮನೆ ಕುಸಿದಿದ್ರೆ ಕನಿಷ್ಠ ಇಪ್ಪತ್ತು ಮಂದಿ ಜೀವ ಕಳೆದುಕೊಳ್ಳಬೇಕಾಗಿತ್ತು. ಬೆಳಿಗ್ಗೆ ನಾಲ್ಕು ಗಂಟೆ ಸಮಯಕ್ಕೆ ಜೋರಾದ ಸದ್ದು ಕೇಳಿ ಎಲ್ಲರೂ ಬೆಚ್ಚಿಬಿದ್ದು ಮನೆಯಿಂದ ಹೊರಗೆ ಹೋಗಿದ್ರು. ಗೋಡೆ ಕುಸಿದು ಬಿದ್ದ ಕೋಣೆಯಲ್ಲಿ ಯಾರೂ ಮಲಗಿರದ ಕಾರಣ ಜೀವಹಾನಿಯಾಗಿಲ್ಲ. ಈ ಬಗ್ಗೆ ಮಾತನಾಡಿದ ತುಳಸುಗೌಡ, ಮನೆ ಕುಸಿತದಿಂದ ಯಾರಿಗೂ ಅಪಾಯವಾಗಿಲ್ಲ, ಇದು ಸಮಾಧಾನಕರ ವಿಷಯ. ಆದ್ರೆ ಬಡ ಕುಟುಂಬವಾದ ನಮಗೆ ಮತ್ತೆ ಅದನ್ನ ಕಟ್ಟಿಕೊಳ್ಳೋದು ಕಷ್ಟವಾಗಿದೆ ಎಂದರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗ್ರಾಮ ಪಂಚಾಯತ್ ಸದಸ್ಯೆ ಶೈಲಾ ಜಯರಾಮ್, ವಿವಾಹ ಸಂಭ್ರಮದ ನಡುವೆಯೇ ಇಂತಹ ಘಟನೆ ನಡೆದಿರುವುದು ದುರದೃಷ್ಟಕರ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಂದು ಪಿಡಿಒ ಅವರಿಗೂ ಮಾಹಿತಿ ನೀಡಿದ್ದೇನೆ. ಮನೆ ಕುಸಿತದ ಹಾನಿ ಬಗ್ಗೆ ಪಂಚನಾಮೆ ಮಾಡಿ ತೆರಳಿದ್ದಾರೆ. ಸೂಕ್ತ ಪರಿಹಾರದ ವ್ಯವಸ್ಥೆ ಕಲ್ಪಿಸುತ್ತೇವೆ ಎಂದರು.
ಸಂತಗಲ್ ಏರಿಯಾ ನಮ್ಮದು, ಸಂತಲ್ ಗೌಡ್ರಕೊಪ್ಪ. ಅಲ್ಲಿ ತುಳಸು ದೇವೇಗೌಡ ಅವರ ಮನೆ ಹಾನಿಯಾಗಿದೆ. ಬೆಳಿಗ್ಗೆ ಮುಂದೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ಮಳೆ ಇರೋದ್ರಿಂದ ಹತ್ತು ಗಂಟೆ ಲಾಸ್ಟು ಗೋಡೆ ಕುಸಿದು ಬಿದ್ದಿದೆ. ನಮಗೆ ಸ ಪಂಚಾಯತಿಂದ ಮತ್ತು ಸನ್ಬರ್ ಆಫೀಸಿಂದೆಲ್ಲ ಅವರ ಕೂಡಲೇ ಬಂದು ಮಾಹಿತಿ ತಗೊಂಡಿದ್ದಾರೆ. ಆದರೆ ನಮಗೆ ಮುಂದೆ ಏನು ಪರಿಹಾರ ಅಂತ ನೀಡಿ.
ಒಟ್ಟಿನಲ್ಲಿ ಈ ಕುಟುಂಬ ಸರ್ಕಾರದ ನೆರವಿಗಾಗಿ ಕಾಯ್ತಾ ಇದೆ. ಮನೆ ಮತ್ತೆ ಮೊದಲಿನಂತಾಗಲು ಪರಿಹಾರ ಅತ್ಯಗತ್ಯ. Karavali Munjavu digital news, Vinayak Brahmur, Kumta.